ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಹೈಡ್ರಾಮಾಗೆ ಕಾರಣವಾಗಿರುವಂತಹ ಘಟನೆ ನಿನ್ನೆ ವಿಧಾನ ಪರಿಷತ್ನಲ್ಲಿ ನಡೆದಿರುವಂಥದ್ದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪೊಲೀಸರಿಗೆ ದೂರನ್ನ ಕೊಟ್ಟು c t ravi, ವಿಧಾನ ಪರಿಷತ್ ಸದಸ್ಯ, bjp ಯ ಹಿರಿಯ ನಾಯಕ ಅರೆಸ್ಟ್ ಆಗಿರುವಂಥ ಘಟನೆ ವಿಧಾನ ಪರಿಷತ್ತಲ್ಲಿ ಹಾಗಾದ್ರೆ ಏನಾಯಿತು? ಸೀನ್ ಬೈ ಸೀನ್ ಈ ಒಂದು ಕ್ಲಿಪ್ನಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಮಧ್ಯಾಹ್ನದ ವೇಳೆಗೆ ಸೆಷನ್ ಏನಿದೆ, ಈ ಸೆಷನ್ನಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನ ವಿರೋಧಿಸಿ ಅಂಬೇಡ್ಕರ್ ವಿರುದ್ಧ ಅವರು ಮಾತಾಡಿದ್ರು ಅನ್ನೋ ಆರೋಪವನ್ನು ಮಾಡ್ತಾ ಕಾಂಗ್ರೆಸ್ ವಿಧಾನ ಪರಿಷತ್ನಲ್ಲಿ ಸಭಾಪತಿ horatti ಅವರಿಗೆ ಅವಕಾಶ ಕೇಳುತ್ತೆ. ನಾವು ಅಮಿತ್ ಶಾ ಅವರ ಈ ಒಂದು ಮಾತಿನ ವಿರುದ್ಧ ನಾವು ಚರ್ಚೆ ಮಾಡಬೇಕಾಗಿದೆ, ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ. bjp ಕೂಡ ಪೋಸ್ಟರ್ಗಳನ್ನು ಹಿಡ್ಕೊಂಡು ತಾವು ಕೂಡ ಪ್ರತಿಭಟನೆಗೆ ರೆಡಿ ಅಂತ ಹೇಳಿ ಅವರು ಬರ್ತಾರೆ. ವಿಧಾನ ಪರಿಷತ್ನಲ್ಲಿ ಆಡಳಿತ ಪಕ್ಷ ವಿರೋಧ ಪಕ್ಷದವರು ಮುಖಾಮುಖಿ ಆಗುತ್ತೆ. ನೋಡಿ, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೆ ಉಮಾಶ್ರೀ ಅವರು ಜೊತೆ ನಿಂತ್ಕೋತಾರೆ. ಅವರು ಅಂಬೇಡ್ಕರ್ ಅವರ ಫೋಟೋವನ್ನ ಹಿಡ್ಕೊಂಡಿದ್ದಾರೆ. ಅಲ್ಲಿ ಅವರಿಗೆ ನಾಗರಾಜ್ ಯಾದವ್ ಕೂಡ ಸಾಥ್ ಕೊಡ್ತಾರೆ, ವಿಧಾನ ಪರಿಷತ್ನ ಸದಸ್ಯ ನಾಗರಾಜ್ ಯಾದವ್. ಅದಾದ ನಂತರ ನೋಡಿ, ಅಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಪಕ್ಕದಲ್ಲೇ c t ravi ಬರ್ತಾರೆ. c t ravi ಎಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೆ ಕಾಂಗ್ರೆಸ್ನ ಸದಸ್ಯರು ಕೂಗ್ತಾ ಇದ್ರು, ಬರೀ c t ravi ಮಾತ್ರ ಅಲ್ಲ, bjp ಮತ್ತು ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಹಾಗೆ JDSನ ವಿಧಾನ ಪರಿಷತ್ ಸದಸ್ಯರು ಕೂಡ ಇಲ್ಲಿ ಮುಖಾಮುಖಿ ಆಗ್ತಾರೆ. ಇಲ್ಲಿ ರಾಮೋಜಿಗೌಡ ಕೂಡ ಕಾಣಿಸ್ತಾರೆ, ಚನ್ನರಾಜ ಹಟ್ಟಿಹೊಳಿ ಕೂಡ ಕಾಣಿಸ್ತಾರೆ, ಕಾಂಗ್ರೆಸ್ನ ಸದಸ್ಯರು bjp ಯವರು ಸರವಣ ಕೂಡ ಇಲ್ಲಿ ಕಾಣಿಸ್ತಾರೆ. ಇಲ್ಲಿ ನೋಡ್ಬೋದು, c t ravi Lakshmi Hebbalkar ಎದುರುಗಡೆ ನಿಂತ್ಕೊಂಡು ಒಂದು ರೀತಿ ಕುಣಿಯುವ ರೀತಿಯಲ್ಲಿ ಜೋಶ್ನಲ್ಲಿ ಎರಡೂ ಕೈಯಲ್ಲಿ ಪೋಸ್ಟರ್ಗಳನ್ನು ಹಿಡ್ಕೊಂಡು ಇಲ್ಲಿ ಕೂಗ್ತಾರೆ. ಅಂದ್ರೆ ಇವರು ಘೋಷಣೆಗಳನ್ನು ಕೂಗ್ತಾರೆ. ಅದೇನು ಅನ್ನೋಂಥದ್ದು ಆಡಿಯೋದಲ್ಲಿ ನಮಗೆ ಕೇಳಿಸೋದಿಲ್ಲ. ವಿಧಾನ ಪರಿಷತ್ನಲ್ಲಿ ಆಡಿಯೋ ಸೆಷನ್ ಇಲ್ಲದೆ ಇರುವ ಸಂದರ್ಭದಲ್ಲಿ ಮ್ಯೂಟ್ ಮಾಡಿರ್ತಾರೆ, ಬರೀ ವಿಡಿಯೋ ಮಾತ್ರ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ c t ravi ಹಾಗೆ bjp ಯ ಸದಸ್ಯರುಗಳು ಕಾಂಗ್ರೆಸ್ ಸದಸ್ಯರುಗಳ ಜೊತೆ ನಿಂತ್ಕೊಂಡೇನೆ, ಅಲ್ಲ ಪಕ್ಕದಲ್ಲೇ ನೋಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಣಿಸ್ತಾರೆ. ಅಲ್ಲಿ ನರಸಿಂಹ ನಾಯಕ್ ಕೂಡ, ಅಂದ್ರೆ ಈ ಬೆಳ್ತಂಗಡಿಯಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವಂಥವರಿದ್ದಾರೆ. ರಾಮೋಜಿಗೌಡ ಇತ್ತೀಚೆಗಷ್ಟೇ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾದಂಥವರು. bjp ಯ ನಾಯಕ ಇಲ್ಲಿ ರವಿ ಅವರು ಕೂಡ, ಎನ್ ರವಿಕುಮಾರ್ ಕೂಡ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ c t ravi ಕಾಣಿಸ್ತಾರೆ. c t ravi ಘೋಷಣೆಗಳನ್ನು ಕೂಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಹೀಗೆ ವಿಧಾನ ಪರಿಷತ್ನಲ್ಲಿ ತಿರುಗಾಡಿಕೊಂಡು ಸಭಾಪತಿಗಳು ಇಲ್ಲದೆ ಇರೋ ಟೈಮಲ್ಲಿ, ಅಂದರೆ ಯಾವಾಗ ಸೆಷನ್ಗೆ ಬ್ರೇಕ್ ಕೊಟ್ಟಿರ್ತಾರೋ ಆ ಸಂದರ್ಭದಲ್ಲಿ ನೋಡಿ, ಎರಡೂ ಕೈಯಲ್ಲಿ c t Ravi ಸದನದ ಮಧ್ಯದಲ್ಲಿ ಪೋಸ್ಟರ್ಗಳನ್ನು, ಅಂಬೇಡ್ಕರ್ ಪೋಸ್ಟರ್ನ ಹಿಡ್ಕೊಂಡು ನಾಗರಾಜ್ ಯಾದವ್ ಅವರ ಎದುರು ನಿಂತ್ಕೊಂಡು ನಾಗರಾಜ್ ಯಾದವ್ ಹಾಗೆ c t Ravi ಮುಖಾಮುಖಿಯಾಗಿ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ನವರು ಒಂಥರ ಎಚ್ಚರಿಕೆಯನ್ನ ಕೂಡ ಕೊಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ BJP ಅವರಿಗೆ ಹಾಗೆ c t Ravi ಅವ್ರಿಗೆ. ಒಂದು ರೀತಿಯಲ್ಲಿ ಇಲ್ಲಿ ಒಂಥರ ತೀರಾ ಆಕ್ರೋಶ ಅಲ್ಲದೆ ಇದ್ರೂ ಕೂಡ ಒಬ್ರಿಗೊಬ್ರು ಕೌಂಟ್ರ್ ಮಾಡ್ಕೊಳ್ಳೋ ಥರ ನಗಾಡ್ಕೊಂಡೇನೆ, ನೀವು ಕೂಡ ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಏನು ತೊಂದರೆ ಕೊಟ್ಟಿದ್ದೀರಾ ಅನ್ನುವಂಥದ್ದು ಗೊತ್ತು, ಅಂಬೇಡ್ಕರ್ರನ್ನೇ ಚುನಾವಣೆಯಲ್ಲಿ ಸೋಲಿಸಿದವರು ಕಾಂಗ್ರೆಸ್ನವರು, ನೀವೇ ನಮಗೆ ಹೇಳೋದಕ್ಕೆ ಬರ್ತೀರಾ? ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕಾಂಗ್ರೆಸ್ ಸರ್ಕಾರ ಭಾರತ ರತ್ನ ಕೊಡಲಿಲ್ಲ, ಅವರ ಏನು ಅಂತ್ಯ ಸಂಸ್ಕಾರಕ್ಕೆ ಜಾಗವನ್ನ ಕೂಡ ಕೊಡಲಿಲ್ಲ. ನೀವು ಜಾಗ ಕೊಟ್ಟಿದ್ದು ರಾಜೀವ್ ಗಾಂಧಿ ಅವ್ರಿಗೆ, ಹಾಗೆ ಇಂದಿರಾ ಗಾಂಧಿ ಅವ್ರಿಗೆ, ನೆಹರು ಅವ್ರಿಗೆ, ಅಲ್ಲಿ ಅಂಬೇಡ್ಕರ್ ಅವರಿಗೆ ಜಾಗವನ್ನೇ ಕೊಡಲಿಲ್ಲ, ಅವ್ರನ್ನ ಮುಂಬೈಗೆ ತರಬೇಕಾಯ್ತು ಅವರ ಅಂತ್ಯ ಸಂಸ್ಕಾರಕ್ಕೆ. ಈ ರೀತಿ bjp ಪದೇ ಪದೇ ಏನು ಕಾಂಗ್ರೆಸ್ನ ಮೇಲೆ, ಕಾಂಗ್ರೆಸ್ ಅಂಬೇಡ್ಕರ್ ಅವ್ರನ್ನ ಹೇಗೆ ಕಡೆಗಣಿಸ್ತು, ಹೇಗೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿನ ನಿಲ್ಲಿಸಿ ಹೇಗೆ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ತು, ಅಂಬೇಡ್ಕರ್ ಅವ್ರು ಸೋಲ್ಸೋದಕ್ಕೆ ಕಾಂಗ್ರೆಸ್ನಿಂದ ಅಭ್ಯರ್ಥಿ ನಿಲ್ಲಿಸ್ತು ಅನ್ನೋದನ್ನೆಲ್ಲ ಏನು ಹೇಳ್ತಾರೆ. ಆಗಾಗ ಇವ್ರ ನಡುವೆ ಮಾತಿನ ವಾಗ್ವಾದಗಳು, ಮಾತಿನ ವಾಗ್ಬಾಣಗಳು ಕೂಡ ನಡೀತಾ ಇರ್ತವೆ. ಹೀಗೆ ಈ ಒಂದು ಏನು ಆ ಸದನದ ಮಧ್ಯದಲ್ಲಿ ಬಂದು ಪ್ರತಿಭಟನೆ ಆದ ನಂತರ ಎಲ್ಲರೂ ಸ್ವಲ್ಪ ಸಮಯ ಹೋಗಿ ತಮ್ಮ ತಮ್ಮ ಸ್ಥಳಗಳಲ್ಲಿ ಕೂತ್ಕೋತಾರೆ. ತಮ್ಮ ತಮ್ಮ ಸ್ಥಳಗಳಲ್ಲಿ ಕೂತ್ಕೊಂಡ ನಂತರ ಎಲ್ಲರೂ ಕೂಡ ಪೋಸ್ಟರ್ಗಳನ್ನು ಹಿಡ್ಕೊಂಡು ಆಗಲೂ ಕೂಡ ಘೋಷಣೆಗಳನ್ನು ಕೂಗ್ಕೊಂಡು ಎರಡೂ ಪಕ್ಷದವರು ಒಬ್ಬರಿಗೆ ಒಬ್ಬರು ಎದುರಾಗಿ ಘೋಷಣೆಯನ್ನು ಕೂಗ್ತಿರ್ತಾರೆ. ಅಷ್ಟೊತ್ತಿಗೆ ಸಭಾಪತಿ horatti ಅವರು ಸದನಕ್ಕೆ ಬರ್ತಾರೆ. 10 ನಿಮಿಷದ ಬ್ರೇಕ್ನ ನಂತರ ಮತ್ತೆ ಬರ್ತಾರೆ. ಅವ್ರು ಬಂದ ನಂತರ ಹೇಳ್ತಾರೆ, ನೋಡಿ ಇದೆಲ್ಲ ನಿಲ್ಲಿಸ್ಬಿಡಿ, ನಾನು ಬಂದಾಗ ನೀವೆಲ್ಲರೂ ಕೂಡ ಕೂತ್ಕೋಬೇಕು, ಅದು ಸದನದ ಧರ್ಮ ನಿಯಮ, ಹಾಗಾಗಿ ಕೂತ್ಕೊಳ್ಳಿ. ಇಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಅಲ್ಲಿ ಕೇಂದ್ರ ಗೃಹ ಸಚಿವ ಆಡಿರುವಂಥ ಮಾತಿಗೆ ಇಲ್ಲಿ ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋರು ಅವರು ಈ ಮನೆಯ ಸದಸ್ಯರಲ್ಲ, ಹಾಗಾಗಿ ಇದನ್ನು ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡಲ್ಲ. ಈ ಮನೆಯ ಸದಸ್ಯರಾಡಿರುವ ಮಾತು, ಈ ಮನೆಯಲ್ಲಾಗಿರುವಂತಹ ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡೋಣ, ಬೇರೆ ಎಲ್ಲೋ ಒಂದು ಕಡೆ ಆಗಿರೋ ವಿಚಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇಲ್ಲಿ ಅವಕಾಶ ಕೊಡೋದಿಲ್ಲ ಅನ್ನುವ ಮಾತನ್ನು ಹೇಳ್ತಾರೆ. ಅದು ಹೇಳಿದ ನಂತರ BK Hariprasad ಅವರು ಕೂಡ ಅದಕ್ಕೆ ಒಂದು ಪ್ರಶ್ನೆ ಮಾಡ್ತಾರೆ, ಆಕ್ಷೇಪ ವ್ಯಕ್ತಪಡಿಸ್ತಾರೆ, ಇಲ್ಲ ಅವಕಾಶ ಮಾಡಿಕೊಡ್ಬೇಕು ಚರ್ಚೆಗೆ ಅಂತ. ಈ ಘಟನೆಗಳಿಗೆ ಆದರೆ ಸಭಾಪತಿ horatti ಅವರು ಅವ್ರನ್ನ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಆಮೇಲೆ ನಗರಾಭಿವೃದ್ಧಿ ಸಚಿವ ಏನಿದಾರೋ ಏನು ಬೈರತಿ ಸುರೇಶ್ ಅವರು ಹೊಸ ಮಸೂದೆ ಮಂಡನೆಯನ್ನು ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಕೂಡ BJPಯವರು ಅಡ್ಡಿಪಡಿಸ್ತಾರೆ. ಅಂದರೆ BJPಯವರು ಇಲ್ಲಿ ಇವರಿಗೆ ಘೋಷಣೆಗಳನ್ನು ಕೂಗಿ ಅಂಬೇಡ್ಕರ್ ಯಾವ ರೀತಿ ಅಂಬೇಡ್ಕರ್ಗೆ ಕಾಂಗ್ರೆಸ್ ಮೋಸ ಮಾಡ್ತು ಅನ್ನೋ ಘೋಷಣೆಗಳನ್ನು ಕೂಗ್ತಾ ಇರ್ತಾರೆ. ಆದರೆ ಇದ್ರ ನಡುವೆನೆ ಸಭಾಪತಿ horatti ಮಸೂದೆ ಅಂಗೀಕಾರಕ್ಕೆ ಏನು ವಿಧಾನ ಪರಿಷತ್ತಿಂದ ಮಸೂದೆಗೆ ಅಂಗೀಕಾರವನ್ನು ಕೊಡಿಸ್ತಾರೆ. ಎಲ್ಲ ಸದಸ್ಯರು ಕೂಡ ಅದಕ್ಕೊಂದು ಮಸೂದೆಯನ್ನು ಪಾಸ್ ಮಾಡಿಕೊಡ್ತಾರೆ. ಆದರೆ ಇದ್ರ ನಡುವೆ ಎರಡೂ ಪಕ್ಷಗಳ ನಡುವೆ ಘೋಷಣೆ ಹಾಗೆ ವಾದ ಪ್ರತಿವಾದ ಮುಂದುವರೆದೇ ಇರುತ್ತೆ. ಇನ್ನೂ ಕೂಡ ಪೋಸ್ಟರ್ಗಳನ್ನ ಹಿಡ್ಕೊಂಡು BJPಯ ಸದಸ್ಯರುಗಳು ಹಾಗೆ ಎದುರುಗಡೆಯಿಂದ ಕಾಂಗ್ರೆಸ್ನ ಸದಸ್ಯರುಗಳು ನಿಂತ್ಕೊಂಡು ಪ್ರತಿಭಟನೆಯನ್ನು ಮುಂದುವರಿಸೇ ಇರ್ತಾರೆ. ಇಲ್ಲಿ ಕೂಡ CT Ravi ಒಂದು ಕೈಯಲ್ಲಿ ಎಡಗೈಯಲ್ಲಿ ಅಂಬೇಡ್ಕರ್ ಅವ್ರ ಫೋಟೋ ಇಟ್ಕೊಂಡು ಬಲಗೈಯಲ್ಲಿ ಒಂದು ಘೋಷಣೆಯ ಒಂದು ಪೋಸ್ಟರನ್ನು ಹಿಡ್ಕೊಂಡು ಅದನ್ನು ತೋರಿಸ್ತಾ ನಿಂತ್ಕೊಂಡೇ ಇರ್ತಾರೆ. ಸೊ ಇಲ್ಲಿ ಈಗ ಸದನವನ್ನು ಮತ್ತೆ ಅಡ್ಜರ್ನ್ ಮಾಡ್ತಾರೆ ಸಭಾಪತಿ, ಸ್ವಲ್ಪ ಸಮಯದ ನಂತರ ಈ ಸದನ ಮುಂದುವರಿಯುತ್ತೆ ಅಂತ. ಇದಾಗ್ತಿದ್ದ ಹಾಗೇನೆ ಸ್ವಲ್ಪ ಸಮಯದಲ್ಲೇ ತಾವು ಕುಳಿತಿದ್ದ ಸ್ಥಳದಿಂದ ಘೋಷಣೆಗಳನ್ನು ಕೂಗ್ತಾ ಇರ್ತಾರೆ CT Ravi. ಹಾಗೆ ಅಲ್ಲಿ ಚಲುವಾದಿ ನಾರಾಯಣ ಸ್ವಾಮಿ ಕೂಡ BJPಯ ವಿಧಾನ ಪರಿಷತ್ನಲ್ಲಿ ಪ್ರತಿಪಕ್ಷದ ನಾಯಕ ಚಲುವಾದಿ ನಾರಾಯಣ ಸ್ವಾಮಿ ಕೂಡ ಇರ್ತಾರೆ. ಹಾಗೆ ಇಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವ್ರನ್ನ ಕೂಡ ನೋಡ್ಬೋದು. ಎಲ್ಲ ಕೂಡ ವಿಧಾನ ಪರಿಷತ್ತಲ್ಲಿ ಸದಸ್ಯರುಗಳೆಲ್ಲರೂ ಕೂಡ ನಿಧಾನಕ್ಕೆ ಇನ್ನೇನು ಸದನ ಮುಗೀತು ಅಂತ ಅನ್ಕೊಳ್ತಾ ಇರುವಾಗಲೇ ಅಲ್ಲಿ ಒಂದು ಅಲ್ಲಿ ಕುಳಿತುಕೊಂಡಿದ್ದಂತಹ ಸಚಿವೆ ಎದ್ದು ಬರ್ತಾರೆ. ಅಂದರೆ ತಾವು CT Ravi ಅವರ ಸ್ಥಾನಕ್ಕೆ ಹೆಚ್ಚು ಕಡಿಮೆ ಅಕ್ಕಪಕ್ಕದಲ್ಲೇ ಇರ್ತಾರೆ ಅವರು. ಅಲ್ಲಿದ್ದಂಥ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಂದು BK Hariprasad ಅಂದರೆ ಸದನದ ಹಿರಿಯ ಸದಸ್ಯರ ಹತ್ರ ನೋಡಿ ನನಗೆ ಈ ಥರ ಇಲ್ಲಿ ಅವಮಾನ ಆಗಿದೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. CT Ravi ಹೀಗೆ ಹೇಳಿದ್ರು ಅಂತ ಬಹುಶಃ ಅಲ್ಲಿ ಬಂದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಈಗ ಏನು ಮಾಡಬೇಕು ನಾನು ಹೇಳಿ, ನನಗೆ ಈ ರೀತಿ ಅವರು ಏನು ಆಕ್ಷೇಪಾರ್ಹ ಪದಗಳನ್ನು ಅಶ್ಲೀಲ ಪದವನ್ನು ಬಳಸಿ ನನ್ನ ನಿಂದಿಸಿದ್ರು ಅಂಥೇಳಿ ಅವರು ನಿಂತ್ಕೊಂಡು ಹರಿಪ್ರಸಾದ್ ಅವ್ರ ಜೊತೆ, BK Hariprasad ಅವ್ರ ಜೊತೆ ಚರ್ಚೆ ಮಾಡ್ತಾರೆ. ಅದು ಕೂಡ ಆ ಕಡೆ BJPಯ ಕಡೆ ಕೈ ತೋರಿಸ್ಕೊಂಡಿದ್ದಾರೆ, ಆ ಕಡೆ CT Ravi ಅವರು ಕೂತ್ಕೊಂಡಿರೋ ಜಾಗದ ಕಡೆ ಕೈ ತೋರಿಸ್ತಾನೆ ಮಾತಾಡ್ತಾ ಇರ್ತಾರೆ. ಅದಾದ ನಂತರ ಅಲ್ಲಿಗೆ ನಾಗರಾಜ್ ಯಾದವ್ ಕೂಡ ಬಂದಿದ್ದಾರೆ. ಹಾಗೇನೆ ಕಾಂಗ್ರೆಸ್ನ ಎಲ್ಲ ಏನು ಸದಸ್ಯರು ಕೂಡ ಅಲ್ಲಿ ಒಟ್ಟಾಗಿ ಸೇರ್ಕೋತಾರೆ. ಅಲ್ಲಿ ನಿಂತ್ಕೊಂಡೇನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಕ್ರೋಶದಿಂದ ಮಾತಾಡ್ತಾರೆ. ಅಲ್ಲಿಗೆ ಕಾಂಗ್ರೆಸ್ನ ಮಹಿಳಾ ಸದಸ್ಯರು ಕೂಡ ಬರ್ತಾರೆ. ಇದಾದ ನಂತರ ಎಲ್ಲ ಸದಸ್ಯರು ಕೂಡ ಒಕ್ಕೊರಲಿನಿಂದ ಈ ಕಡೆ BJP ಕಡೆ ಕೈ ತೋರಿಸಿ ಅವ್ರ ಮೇಲೆ ಏನು ಈ ರೀತಿ ಅವಹೇಳನ ಮಾಡಿದ್ದೀರಾ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದಗಳಿಂದ ನಿಲ್ಲಿಸಿದ್ದೀರಾ ಅಂತ ಇರಬೇಕು. ಬಹುಶಃ ಅಲ್ಲಿ ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತ್ಕೊಂಡು ಎಲ್ಲರೂ ಕೂಡ BJPಯ ಏನು ಆಸನಗಳಿದೆ ಆ ಕಡೆ ತೋರಿಸಿ, ವಿರೋಧ ಪಕ್ಷದ ಆಸನದ ಕಡೆ ತೋರಿಸಿ ಬೈತಾ ಇದ್ದಾರೆ. ಅದಾದ ನಂತರ ಅವರು ಅಲ್ಲಿಂದ ಸೀದಾ ಹೊರಟು ಹೋಗ್ತಾರೆ. ಹೊರಟು ಸೀದಾ ಸಭಾಪತಿಯವರು ಏನು ಕೂತ್ಕೋತಾರಲ್ಲ, ಸಭಾಪತಿಯವರ ಆಸನದ ಹಿಂಭಾಗದಲ್ಲಿ ಅವರ ಕಚೇರಿ ಇರುತ್ತೆ, ಅಲ್ಲಿ ಹೋಗ್ತಾರೆ. ಅಲ್ಲಿ ಅವರು ದೂರು ಕೊಡೋದಕ್ಕೆ ಹಿರಿಯ ಸದಸ್ಯರ ಜೊತೆ ನಾವು ನೋಡ್ಬೋದು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಂದ BK Hariprasad ಹಾಗೆ ಕಾಂಗ್ರೆಸ್ನ ನಾಗರಾಜ್ ಯಾದವ್ ಎಲ್ಲ ಸದಸ್ಯರು ಕೂಡ ಹೋಗ್ತಾರೆ. ಅವ್ರು ನೇರವಾಗಿ ಅಲ್ಲಿಗೆ ಹೋಗುವ ಮೊದಲು ಒಂದ್ಸಾರಿ ಪತ್ರಕರ್ತರು ಕೂತ್ಕೊಳ್ಳುವಂಥ ಸ್ಥಳ ಇರುತ್ತೆ, ಅಲ್ಲಿಗೆ ಬರ್ತಾರೆ. ಪತ್ರಕರ್ತರು ಕೂತ್ಕೊಳ್ಳುವಂಥ ಸ್ಥಳಕ್ಕೆ ಬಂದು ಅವ್ರಿಗೆ ಕೂಡ ಇದನ್ನು ಹೇಳ್ತಾರೆ ಅನ್ಸುತ್ತೆ. ಇಲ್ಲಿ ಚನ್ನರಾಜ್ ಹಟ್ಟಿಹೊಳಿ ಕೂಡ ನಿಂತ್ಕೊಂಡಿದ್ದಾರೆ, ಅವರು ಕೂಡ ಪತ್ರಕರ್ತರ ಜೊತೆ ಮಾತಾಡ್ತಾರೆ. ಬಹುಶಃ ನಿಮಗೆ ಕೇಳಲಿಲ್ವಾ CT Ravi ಅವರು ಈ ರೀತಿ ಹೇಳಿದ್ದು ಅಂತೇಳಿ ಮುಂದೆ ಬಂದು ಪತ್ರಕರ್ತರ ಜೊತೆ ಸ್ವಲ್ಪ ಮಾತಾಡ್ತಾರೆ. ಈ ಥರ ಮತ್ತೆ ಅಲ್ಲಿ ಮತ್ತೊಮ್ಮೆ ವಾದ ವಿವಾದ ನಡೆಯುತ್ತೆ.
ಏನು ಅಲ್ಲಿ ಮೇಲೆ ಬಂದಂಥವ್ರು CT Ravi ಕೆಳಗಡೆ ಇರೋದು ನೋಡಿ ಅವ್ರಿಗೆ ಮತ್ತೆ ಬೈತಾರೆ, ಆ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾಕೆ ಈ ರೀತಿ ಹೇಳಿದ್ರಿ, ನೀವು ಅವಮಾನ ಮಾಡಿದಿರಾ ಅಂತ. ಅದಾದ ನಂತರ ಸಭಾಪತಿಯವರ ಭೇಟಿಗೆ ಅಲ್ಲಿಂದ ಹೊರಡ್ತಾರೆ. ಇದು ಘಟನೆ ನಡೆದಿರುವಂಥದ್ದು. ಇದಾದ ನಂತರ ಈ ಎಲ್ಲ ಹೈಡ್ರಾಮಾ ಏನು ಅಲ್ಲಿ ದೂರನ್ನು ಕೊಡಲಾಗುತ್ತೆ, ಸ್ಥಳೀಯ ಠಾಣೆಗೆ ದೂರು ಕೊಟ್ಟು ಅದಾದಮೇಲೆ CT Ravi ಅವರ ಅರೆಸ್ಟ್ ಆಗಿರುವಂಥದ್ದು. ಹಾಗಾಗಿ ಒಟ್ಟಾರೆ ಈ ಘಟನೆ ನೋಡಿ, ಈ ವಿಧಾನ ಪರಿಷತ್ತಲ್ಲಿ ಇಷ್ಟು ಘಟನೆ ನಡೆದಿರುವಂಥದ್ದು. ಇಲ್ಲಿ ಸೀನ್ ಬೈ ಸೀನ್ ಇಲ್ಲಿ ಈ ಘಟನೆ ಕಾಣಿಸುತ್ತೆ. ಇದಕ್ಕೆ ಮುಂದಿನ ಕ್ರಮ ಏನಾಗುತ್ತೆ? ಇದು ಸೇಡಿನ ಪ್ರಕರಣನ? ನಿಜವಾಗ್ಲೂ ಇಲ್ಲಿ CT Ravi ಅಂತ ಆಕ್ಷೇಪಾರ್ಹ ಪದಗಳನ್ನು, ಅಶ್ಲೀಲ ಪದವನ್ನು ಬಳಸಿದ್ರ? ಇದು FSL ವರದಿಯನ್ನು ತರಿಸ್ಕೊಂಡ ನಂತರ ಬಹುಶಃ ಇದನ್ನು FSLಗೆ ಕಳಿಸಲಾಗುತ್ತೆ. ಕಳಿಸಿದ ನಂತರ ಏನು ಈಗ ವಿಧಾನಸೌಧದ ಬಳಿ, ವಿಧಾನಸೌಧದ ಒಳಗಡೆ ಈಗ ಕಾಂಗ್ರೆಸ್ ರಾಜ್ಯಸಭೆಗೆ ಆಯ್ಕೆಯಾದ ನಂತರ ಏನು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗು ಬಂದಿತ್ತು, ಅದು ಅಲ್ಲ ಅಂತ ಹೇಳಿದರು, ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ ಅಂತ. ಅದಾದ ನಂತರ ಇಲ್ಲ, ಅದು ಹಾಗೆ ಕೂಗಿದ್ರಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಾನೆ ಕೂಗಿದ್ದು ಅನ್ನೋದು ಮತ್ತೆ FSLನಲ್ಲಿ ಪ್ರೂವ್ ಆಯಿತು. ಹಾಗಾಗಿ FSL ರಿಪೋರ್ಟ್ಗೆ ಬಹುಶಃ ಇದನ್ನು ಕಳಿಸುವಂಥ ಸಾಧ್ಯತೆ ಇದೆ. ಇದು ವಿಧಾನ ಪರಿಷತ್ನಲ್ಲಿ ಒಟ್ಟಾರೆ ನಡೆದಂಥ ಘಟನೆ.